ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಮಾನವನ ಮಾನವೀಯತೆಯ ಮೌಲ್ಯವನ್ನು ತಿಳ್ಕೊಡೋದೇನದಲ್ಲ, ಬಹಳ ಕಷ್ಟ ಐತಿ ಸಣ್ಣ ಮಕ್ಕಳಿಗೆ ತಿಳ್ಕೊಡೋದು. ಅಂಥ ಕಾರ್ಯಕ್ರಮ ನಮ್ಮ ಸೂರ್ಯನಾರಾಯಣರವರು ಮಾಡ್ತಾ ಇದ್ದಾರೆ. ಬಹಳ ಹೇಳಿದಾರ. ಅದೇ ಪ್ರಕಾರ ಈ ಕೆಲಸ ನಡೆದದ. ಈ ಬಸವನಗರದೊಳಗೆ ಬಸವೇಶ್ವರ ಗುಡಿಯೊಳಗೆ ನಡೀತಕ್ಕಂಥ ಜಾಗರಣೆ ಕಾರ್ಯಕ್ರಮ ಏನದ ಅತಿ ಸುಂದರವಾಗಿ ಈ ಸಣ್ಣ ಮಕ್ಕಳು ನೋಡ್ರಿ, ಓಂ ನಮ ಶಿವಾಯ ಅಂದ್ರೆ ನಾವು ಅರ್ಥ ಹೇಳ್ತಾರ. ಆ ಆಮೇಲೆ ಜಾಗರಣೆ ಅಂದ್ರೆ ಏನು, ಆ, ಇಂಥವೆಲ್ಲ ಕೆಲವೊಂದು ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನು ಸಣ್ಣ ಮಕ್ಕಳಿಗೆ ನಾವು ತಿಳಿಕೊಡ್ತಾರಲ್ಲ, ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ, ಬಹಳ ಹೆಮ್ಮೆಯ ಮಾತು ಇದು. ಯಾಕಂದ್ರೆ ಒಬ್ಬೊಬ್ಬರಿಗೆ ಅದು ತ- ಮಾನವನ ಮಾನವೀಯತೆ ಮೌಲ್ಯನೇ ಗೊತ್ತಿಲ್ಲ. ಅಂಥದ್ರೊಳಗೆ ಈ ನಮ್ಮ ಈ ಶರಣರು ಏನಾರ ಇದೆಲ್ಲ ಮಾಡಕ್ ಹಚ್ತಾರೆ. ಇವೆಲ್ಲ ಶಿವಶರಣರು ಇದನ್ನ ಆ, ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆದು ನಾವು ಮಾದಾರ ಚೆನ್ನಯ್ಯನ ಹಾಗೆ ಶಿವನ ಸಾನ್ನಿಧ್ಯವನ್ನು ಈ ಜಾಗರಣೆ ಉಪವಾಸ ಇವು ಕೆಲವು ಏನು ಹೇಳಿದಲ್ಲ, ಉಪ ಅಂದ್ರೆ ಸಮೀಪ, ವಾಸ ಸಮೀಪ ಇರ್ತಕ್ಕಂಥ ಉಪವಾಸ, ಅಂಥವೆಲ್ಲ ಕಾರ್ಯಕ್ರಮವನ್ನ ಮಾಡಿ ಈ ಶಿವನ ಶಿವನ ಒಂದು ಜಾಗರಣೆಯ ನಿಮಿತ್ತವಾಗಿ ಶಿವನಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಪಠಿಸಿ ಪುಣ್ಯಾತ್ಮರಾಗೋಣ. ಈ ಬಸವನಗರದೊಳಗೆ ಇಲ್ಲಿ ನಡೆದಪ್ಪ ಅಂತಂದ್ರೆ ಬಹಳ ಹೆಮ್ಮೆಯ ಮಾತು ನಮ್ಮ ಹೇಳಿ ನನ್ನ ಮಾತಿಗೆ.